ಮಾಡಿದಿರಿ, ಏನು ಹೇಳ್ತೀರಿ? ಈ ಸಂದರ್ಭದಲ್ಲಿ ಎಲ್ಲ ನಾಯಕರುಗಳು ಬೆಂಬಲ ಸೂಚಿಸಿದ್ದಾರೆ ಪಕ್ಷಾತೀತವಾಗಿ.
ಏನು ಬೆಂಗಳೂರು ದಕ್ಷಿಣ ತಾಲೂಕು ಹಾಲು ಉತ್ಪಾದಕ ಸಹಕಾರ ಸಂಘದ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧೆಯನ್ನು ಮಾಡಿದ್ದೀನಿ. ಈ ಸ್ಪರ್ಧೆ ಸಹಕಾರಿಗಳ ಸ್ಪರ್ಧೆ. ಯಾಕಂದ್ರೆ ನಾನು ಕೂಡ 40 ವರ್ಷದಿಂದ ಸಹಕಾರ ರಂಗದಲ್ಲಿ ಇರೋದ್ರಿಂದ ಅನೇಕ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಅನುಭವ ಇರೋಂಥ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿರೋದ್ರಿಂದ ನನಗೆ ಎಲ್ಲ ಸಹಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಮುಖಂಡರುಗಳು, ಎಲ್ಲ ಪಕ್ಷದ ಮುಖಂಡರುಗಳು, ಎಲ್ಲ ನಾಯಕರುಗಳು ಇದರ ಪಕ್ಷಾತೀತವಾಗಿ ನನಗೆ ಬೆಂಬಲ ಸೂಚಿಸ್ತಾರೆ. ನನಗೆ ಗೆಲುವಿನ ಆತ್ಮವಿಶ್ವಾಸ ಇದೆ, ಗೆದ್ದಿದ್ದೀನಿ, ಏನು ತೊಂದರೆ ಏನಿಲ್ಲ.
ಈಗ ಹನುಮಂತಯ್ಯನವ್ರು ಗೆದ್ರೆ ಏನು ನಿರೀಕ್ಷೆ ಮಾಡ್ಬೋದು ರೈತರುಗಳು, ಅಧ್ಯಕ್ಷರುಗಳು?
ಏನು ನಾನು ಈಗಾಗಲೇ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನಲ್ಲಿ ಅಧ್ಯಕ್ಷನಾಗಿ ನಾನು ಸೇವೆ ಸಲ್ಲಿಸಿದ್ದೆನೋ, ಅಲ್ಲೇನು ಸಿಗ್ತಕ್ಕಂಥ ಎಲ್ಲ ಸೌಲಭ್ಯವನ್ನು ರೈತರಿಗೆ ನಾವು ಕೊಡಿಸಿದ್ದೆವು. ಅದೇ ರೀತಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಬಿಲ್ಡಿಂಗ್ ಇರ್ಬೋದು, ಬಿಲ್ಡಿಂಗ್ ಇಲ್ದವ್ರಿಗೆ ನಿವೇಶನ ಕೊಳ್ಳೋಕ್ಕೂ ಕೂಡ ಡೈರಿಯಿಂದ ಸಹಾಯ ಆಗ್ತದೆ. ಮತ್ತು ದಾನಿಗಳಿಂದನೂ ಕೂಡ ಸಹಾಯ ಮಾಡಿಸಿ ನಾವು ಬಿಲ್ಡಿಂಗ್ ಕಟ್ಟಿ ಉತ್ತಮವಾದಂಥ ಹಾಲು ಉತ್ಪಾದನೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ.
ಏನು ಮಾಡಿದಿರಿ, ಏನು ಹೇಳ್ತೀರಿ? ಈ ಸಂದರ್ಭದಲ್ಲಿ ಎಲ್ಲ ನಾಯಕರುಗಳು ಬೆಂಬಲ ಸೂಚಿಸಿದ್ದಾರೆ ಪಕ್ಷಾತೀತವಾಗಿ.
ಏನು ಬೆಂಗಳೂರು ದಕ್ಷಿಣ ತಾಲೂಕು ಹಾಲು ಉತ್ಪಾದಕ ಸಹಕಾರ ಸಂಘದ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧೆಯನ್ನು ಮಾಡಿದ್ದೀನಿ. ಈ ಸ್ಪರ್ಧೆ ಸಹಕಾರಿಗಳ ಸ್ಪರ್ಧೆ. ಯಾಕಂದ್ರೆ ನಾನು ಕೂಡ 40 ವರ್ಷದಿಂದ ಸಹಕಾರ ರಂಗದಲ್ಲಿ ಇರೋದ್ರಿಂದ ಅನೇಕ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಅನುಭವ ಇರೋಂಥ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿರೋದ್ರಿಂದ ನನಗೆ ಎಲ್ಲ ಸಹಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಮುಖಂಡರುಗಳು, ಎಲ್ಲ ಪಕ್ಷದ ಮುಖಂಡರುಗಳು, ಎಲ್ಲ ನಾಯಕರುಗಳು ಇದರ ಪಕ್ಷಾತೀತವಾಗಿ ನನಗೆ ಬೆಂಬಲ ಸೂಚಿಸ್ತಾರೆ. ನನಗೆ ಗೆಲುವಿನ ಆತ್ಮವಿಶ್ವಾಸ ಇದೆ, ಗೆದ್ದಿದ್ದೀನಿ, ಏನು ತೊಂದರೆ ಏನಿಲ್ಲ.
ಈಗ ಹನುಮಂತಯ್ಯನವ್ರು ಗೆದ್ರೆ ಏನು ನಿರೀಕ್ಷೆ ಮಾಡ್ಬೋದು ರೈತರುಗಳು, ಅಧ್ಯಕ್ಷರುಗಳು?
ಏನು ನಾನು ಈಗಾಗಲೇ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನಲ್ಲಿ ಅಧ್ಯಕ್ಷನಾಗಿ ನಾನು ಸೇವೆ ಸಲ್ಲಿಸಿದ್ದೆನೋ, ಅಲ್ಲೇನು ಸಿಗ್ತಕ್ಕಂಥ ಎಲ್ಲ ಸೌಲಭ್ಯವನ್ನು ರೈತರಿಗೆ ನಾವು ಕೊಡಿಸಿದ್ದೆವು. ಅದೇ ರೀತಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಬಿಲ್ಡಿಂಗ್ ಇರ್ಬೋದು, ಬಿಲ್ಡಿಂಗ್ ಇಲ್ದವ್ರಿಗೆ ನಿವೇಶನ ಕೊಳ್ಳೋಕ್ಕೂ ಕೂಡ ಡೈರಿಯಿಂದ ಸಹಾಯ ಆಗ್ತದೆ. ಮತ್ತು ದಾನಿಗಳಿಂದನೂ ಕೂಡ ಸಹಾಯ ಮಾಡಿಸಿ ನಾವು ಬಿಲ್ಡಿಂಗ್ ಕಟ್ಟಿ ಉತ್ತಮವಾದಂಥ ಹಾಲು ಉತ್ಪಾದನೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ.